ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಅಲ್ಲಿ ಬಡದಾಗದ ಬರ್ತಾಳ ಬಾಯಿ ಬರ್ತಾಳ ಈಗ ಟೀಚರ್ ಕರ್ಯಾಕ ಬರ್ತಾಳ.
ಯಪ್ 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 ಯಪ್.
ಅಮ್ಮನಾಸೆಯ ಆರತಿಯಾಗು, ಅಪ್ಪನಾಸೆಯ ಆಗಸ.
ಬೆಂಕಿ ಮಮ್ಮ ಬೆಂಕಿ ಫುಲ್ ಜೋರ. ಚಡ್ಡಿ ಹಂಗೆ ಹಾಕೊಂಡ್ ಹಿಂಗೆ ಯಾಕೆ ಬಂದ ನಂದೆ? ಎಲ್ಲಿ ಹೋಗಿನ ಹೇಳು ಮಾಮ? ಏ ಆ ಚಡ್ಡಿಗೆ ಅನ್ನತ್ತಾರ. ಹಾ ಚಡ್ಡಿ ಬೆಂಕಿ ಐತಲ್ಲ. ಚಶ್ಮಾ ಹೆಂಗೈತೆ ಹಂಗಾದ್ರ? ಲವರ್ ಕೊಡ್ಸ್ಯಾಳ. ಆದ್ರೆ ಏನು ಮಾಡೋದು ಮಾಮ, ಬ್ರೇಕಪ್ ಆತ. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದು ರೂಪಾಯಿ ತೊಡು ಮಾಡ್ಕೊಂಡು ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ, ಆದ್ರ ಆಕೆ ಮುಚ್ಕೊಂಡು ಮುಚ್ಕೊಂಡು ವಿಮಲ್ ತಿಂತಿಳು ಮಾಮ. ಏ ನಿಮಗೆ ಎಷ್ಟು ತ್ರಾಸ ಆಗತೈತೆ? ನಿಂದಾಗೈತೆ ಮಾಮ? ಆತ ಬಿಡ, ಆದ್ರೂ ನಡ್ದೈತೆ. ಆದ್ರ ಆಕೆ ನನ್ನ ಜೊತೆ ಚಾಟಿಂಗ್ ಮಾಡ್ಕೋತ ಮಾಡ್ಕೋತ ಇನ್ನೊಬ್ಬನ ಜೊತೆ ಡೇಟಿಂಗ್ ಮಾಡಾಕತ್ತಿಳು ಮಾಮ. ನನಗಿಂತ ಹೆಚ್ಚು ನಿನಗ ತ್ರಾಸ ಆಗತೈತೆ ನೋಡು ಮಾಮ. ಆತ ಬಿಡ, ಹೊಯ್ಕೊಂತ ಹೋತ. ಅದ ಫೀಲಿಂಗ್ ಒಳಗೆ ಬರಾತೀನಿ. ಟ್ಯಾಕ್ಟರ್ದಾಗ ಒಂದು ಸಾಂಗ್ ಕೇಳಿನೆ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ. ಹೌದು, ಎಲ್ಲಾರು ಸುಡಾಕತ್ತೀರಿ, ನಾನು ಸುಡ್ತೀನಿ. ಆ ಕಿಶೆದಾಗ ಒಂದ್ ರೂಪಾಯಿ ಇದ್ದಿರ್ಕಿಲ್ಲ. ಮೊದ್ಲ ನಮ್ಮ ಅಪ್ಪ ರೊಕ್ಕ ಕೇಳಿದ್ರ ಕಾಲ್ಮಾರ್ನ ತಗೋತಾನ. ಅನ್ನ ಇವ್ ನಮ್ಮ ಅಪ್ಪ ಎಲ್ಲೋಗ್ಯಾನ ಅಂಗಡಿ ಚಾಲ ಮಾಡ್ಕೊಂಡ. ಏ ಒಳ್ಳೆ ಹರಾಮ್ ಕೊರದನ್ರಿ, ಒಳ್ಳೆ ಹಲ್ಕಟ್ಟದನ್ ನಮ್ಮ ಅಪ್ಪ. ಓನ್ಯಾಗಿನ ಹೆಂಗ್ಸರ ಊರಾಗಿನ ಹೆಂಗ್ಸರ ಎಲ್ಲಾರ ಕಡೆ ಬಡ್ಸ್ಕೊಂಡಾನ. ಅಂತದೇನ್ ಮಾಡ್ತಾನಂದೆ ಮಾಮ ಕರಿನ? ಏ ಏನು ಗಜಮಾನ ಆತನ. ಯಪ್ಪ, ಏ ಯಪ್ಪ.
ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಟ್ಕನ್ ಕಣ್ಣು ಕೋರಿ ಮ್ಯಾಗೆ, ಮಾರಿ ಕಣ್ಣು ಹೋರಿ ಮ್ಯಾಗೆ.
ಮಾರಿ ಕಣ್ಣು ಹೊರಿ ಮ್ಯಾಗ. ಹಾ ಹುಲಿ ನಿನ್ನ ಕಣ್ಣ ಬಾಯಿಗಳ ಮೇಲೆ. ಆ ಅಲ್ಲೇ ಅದ ಕಣ್ಣ ಅಂದಂಗ ಇದನ್ನ ಕೊಳ ಹಾಕೊಂಡ್ ಬರಲ್ಲ. ಏನ್ ಅನಿಸ್ತು ನಿಮ್ಗ? ಹೊಸುಳ್ ಮಗ ಅಂದ್ರೆ ಅಲ್ಲ, ಹೊಸುಳ್ ಮಗ ಅಂದ್ರಲ್ಲ ಏತು ಅದೇ ನಮ್ಗೇನು ಹೊಸದ, ನಮಗೊಂದು ಗತ್ತದ. ಅಂದಾಗ ಮೊಮ್ಮಗೋರ ಇವ ನನ್ನ ಮಗ ಜೀವನದಾಗ ತಿಂಡಿಲೆ ಟೇಲರ್ ಆಗ್ಬೇಕಂದ್ರೆ ಟೇಲರ್ ಆಗ್ಯಾನು.
ಊರು ಹೋಗಬ್ರು, ಊಟ ಹೋಗಬ್ರು, ಎಲ್ಲಿದೆ ಹೋಗಬ್ರು. ಭಾಳ ಅಪರೂಪ ಹುಟ್ಟ್ಯಾನ್ರಿ ಸುಳ್ಳು ಮಗ. ಹೆಂಗ ಪ್ಲೋ ಪ್ಲೋದಾಗ ಬೆಗಳ ಬರ್ತಿರ್ತಾವ, ಕೇಳ್ಕೊತ ಹೋಗೋ ಬಾವ ಅಡಿಸಿ ಮಗಣ. ಆ್ಯಕ್ಚುಲಿ ಹೇಳ್ಬೇಕಾರ ಮಂದಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನರ ಹೊಕ್ಕಾರ. ನಾ ಇವನು ಹುಟ್ಟಿಸ್ಬೇಕಾರ ಯಾವ ಊರು ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ ಅಸಹ್ಯ ಮಾಡಕೈತಲ್ಲ.
ಅಸಹ್ಯ ಅಲ್ಲೋ, ಅಸಹ್ಯ ಸುಳ್ಳು ಮಗಣ. ಇದು ದಳಾತನ ಹಂಗ ಪ್ಲೋ ಪ್ಲೋದಾಗ ಬರ್ತಿರ್ತಾವ, ಕೇಳ್ಕೊತ ಹೋಗ. ಅಂದಂಗ ಎಲ್ಲಿ ಹೋಗಿದ್ದೀನಿ?
ಸಾಲಿಗೆ ಹೋಗಿನ.
ಸಾಲಿ ಹೋಗಿದ್ದಿ?
ಹಾ.
ಇಟ್ಲಾಗ ಯಾಕೆ ಬಂದಿ?
ಅವ್ ನಮ್ ದೋಸ್ತ್ ಶಂಕರದಾನ ಗೊತ್ತೈತಿ, ಪಾಪ ಅವ್ರ ಐ ಸತ್ತೇಳಂತ ಸಾಲ್ಯಾಗ ಎಕ್ಸಾಮ್ ಬೇರೆ ಎದ್ದಪ್ಪ, ಎಲ್ಲ ತೋರಿಸ್ತಾನ ಬಾ ಅಂದಿದ, ಅವ್ನು ಭರೋಸೆ ಮ್ಯಾಲ ಹೋಗಿನಿ.
ಹಾ ಓ ಹೋ ಹೋ, ಶಂಕರ್ಯನ ಭರೋಸೆ ಮೇಲೆ ಸಾಲಿ ಹೋಗಿದ್ದೀನಿ.
ಹಾ.
ಅಂದಂಗ ಮಂದಿ ಭರೋಸೆ ಮೇಲೆ ಹುಡ್ಸ್ಯಾನ ನಾನು ನಿನಗೆ. ಜಾರಿಸಿ ಎದಿಗೆ ಒದ್ನಿ, ತೆಳಗ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ ಬಾ ಸುಳ್ಳು ಮಗಣ. ಹೇಳ್ತಿಲ್ಲ ಹೊಲ್ ಬಿಡು. ನಿನಗೆ ಇಲ್ಲಿ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರತ್ತ, ಓನ್ಯಾಗ ಯಾರು ಕಾಡತ್ತಾರು?
ಇಲ್ಲಿ ಕೂತಾರಪ್ಪ, ಭಾಳ ಕಾಡಕತ್ತಾರ.
ಏ ಏನತ್ತ ಕಾಡ್ಯಾರ ಅವ್ರ?
ನಿಮ್ಮ ಅವ್ವ ಯಾರ ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ ಹದಿಮೂರು ಹೆಂಗ್ಸನ್ ತೋರಿಸಿ ಈಕೆ ನಿಮ್ಮವ್ ಈಕೆ ನಿಮ್ಮ ಮಂದಿ. ನಾ ಯಾರನ್ನ ಅಂತ ಹೇಳಿ ತೋರಿಸ್ಲಿ ಅವ್ರಿಗೆ?
ನೀ ಅದೃಷ್ಟವಂತ ಬಾ ಸುಳ್ಳು ಮಗಣ. ಎಲ್ಲಾರಿಗೂ ಒಂದೊಂದು ಮಮ್ಮಿ ಇದ್ರೆ ನಿನಗೆ ಹದಿಮೂರು ಅದಾರ ಅನ್ಕೋತ ಹೋಗಲ್ಲ. ಇಲ್ಲಿ ಸಿರ್ಚಾಡಕ್ಕೆ ಬಂದನಂದ್ರೆ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ ತುಮಾರ ಬಾಪ ಬೇ ಬೋಸಡಿಕೆ. ಹಾ ಹ್ಞೂ ಆ ನಾಟ ಅಂದಂಗೆ ಹೋಲ್ಬಿಡು.
ಆಯ್ತು.
ಸಾಲ್ಯಾಗ ಟ್ಯೂಷನ್ ಗಿಷನ್ ಅದ ಹೆಂಗೆ ನಡತ್ ನಿಂದ?
ಏ ಅಪ್ಪ ಫುಲ್ ಜೋರ್ ನಡ್ದೈತಿ.
ಏಯ್ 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 ಅಂದ್ರೆ ಕೇಳ ಯಾವ ನೀ ಏನೇನು ಕಿಸ ಮಾತಿ ಮಾಡತ್ತಿ, ಎಷ್ಟು ಶನಿ ಆಗಿದ್ದಿ ನೋಡಬೇಕು ನಾನು. ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತಾನೆ, ಉತ್ತರ ಆತ?
ಏ ಪ್ರಶ್ನೆ ಕೇಳ್ತಿ ಕೇಳ.
ಹಾ ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಹಾ ಕೇಳ ಕೇಳ. ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲೆ
ಮಿತಿ ಮೀರಿ ಶಾನಿ ಆದೆವು ನೀನು ನಾವು ನೀ. ಹೊಲ್ ಬಿಡು, ಹದಿನೈದು ಹಣ್ಣಿನ ಹೆಸರು ಪಟ ಪಟ.
ಹದಿನೈದು ಹಣ್ಣಿನ ಹೆಸರ ಮೋಸಂಬಿ, ಚಿಕ್ಕು, ಆಪಲ್, ಒಂದ್ ಡಜನ್ ಬಾಳಿಕಾಯಿ.
ಹಾ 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 ನಿಮ್ಮ ಜೋಡೆ ಹೊಕ್ಕನೇನು ಸಾಲಿಗೆ? ಅವು ನಗತಾನ ಕುಡ್ಸಾಲ್ಯಾ. ಅಂದಂಗ ಸಾಲ್ಯಾಗ ಲೆಕ್ಕಾಚಾರಕ್ಕೆ ಏನಂತಾರಪ್ಪ? ಅವ್ರ ರಾಕ್ಸ್ಟಾರ್ ಜೊತೆ ಏನಂತಾನ? ಲೆಕ್ಕಾಚಾರಕ್ಕೆ ಏನಂತಾರ? ಹಾ ಹೌದು ಹೌದು. ಹಾ ಗಣಿತ ಬಗ್ಗೆ ಅಟ್ ಕೇಳ್ತಾನೆ ಹೇಳ್ತೆ ಅಲ್ಲ.
ಹೇ ಅದ್ರೊಳಗೆ ಭಾಳ ಚೆನ್ನಾದನಪ್ಪ. ಹಾ
ಈಗ ಹೇಳು, ಮೂರ ಮೂರ ಎಷ್ಟು?
ಹಿಡಿಯಪ್ಪ ಲೆಕ್ಕ ಮಾಡ್ತೀನಿ. ಆರ ಆರ
ಬರಬರ. ಈಗ ಹೇಳು, ನಾಲ್ಕ ನಾಲ್ಕ ಎಷ್ಟು?
ಎಂಟು
ಏ ಅಟ್ಯಾಕ ಹರಡತ್ತಿ ಕಿಸೆದ ಕೈಯಾಗ ಸಿದಾನಿಲ್ಲ ಸಿದಾನಿಲ್ಲ. ಈಗ ಹೇಳು, ಐದು ಐದ ಎಷ್ಟು?
ಹನ್ನೊಂದು.
ಅವ್ರೇನ್ ಕೆನಾರ ಹೇಳ್ತಾರೋ, ನೀ ಕರೆಕ್ಟ್ ಐದು ಐದು ಎಷ್ಟು ಲೆಕ್ಕ ಮಾಡ. ಏ
ಹನ್ನೊಂದ ಬರತ್ತ.
ಕಿಸೆದಾಗ ಕೈ ತೆಗೆದ್ನ, ಈಗ ಲೆಕ್ಕ ಮಾಡು.
ಹನ್ನೊಂದು ಹತ್ತು ಬರಾಕತ್ತಲ್ಲ.
ಎಡ್ಯಾ ಹಲ್ಕಟ್ ಹಿಡಿಸಿ ಮಗನ, ಯಾವಂದ್ರ ತಲೆ ಕೆಡಿಸಿ ಅಂದಂಗ ಬಾ ಇಲ್ಲಿ. ನಿಂದ ಚಡ್ಡಿ ಕಿಸೆ ಹರಿದತ್ತೇನ?
ಹೇ ಅಪ್ಪ, ನಿಂಗೆ ಹೆಂಗ್ ಗೊತ್ತಾತ?
ಅಂದಾಗ ಹನ್ನೊಂದು ಬರತ್ತಾವ. ಏನ್ ಹಿಡ್ದು ಲೆಕ್ಕ ಮಾಡತ್ತೆ ಹಲ್ಕಟ್ ಹಿಡಿಸಿ ಮಗನ? ಹಾಲು ಬಿಡು. ಹೆಂಗಾದ್ರೆ ಈಗ ಸಾಲಿಂದ್ರ ಲಘು ಬಂದಿ ಅಂಗಡಿ ಬಾಗಿಲಿ ಕುಂಡ್ರ, ಗಂಡಸರಿದ್ರ ನಮ್ಮಪ್ಪ ಇಲ್ರಿ ಅಂಗಡಿ ಆಗತ್ತೆ ಹೇಳು, ಹೆಂಗಸರಿದ್ರ ಪಟ್ನ ಕಳ್ಸ.
ಆಯ್ತಪ್ಪ.
ನಡಿ ಬರ್ತಾರ ಬಾಯಿ ಬರ್ತಾರ ಅನ್ಕತ್ ನನ್ಕಂದ್ ಹಾಡ ಹಾಡ್ಲೇನ? ನಾ ಹಾಡ್ದಂಗೆ ಹಾಡ್ಬೇಕಾ ನೀವು? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಅಲ್ಲಿ ಬಡದಾಗದ ಬರ್ತಾಳ ಬಾಯಿ ಬರ್ತಾಳ. ಈಗ ಟೀಚರ್ ಕರ್ಯಾಕ ಬರ್ತಾಳ ಬರ್ತಾಳ.
ಯಪ್ಪ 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 ಯಪ್ಪ.
ಒದಿ ಸುಳ್ಳು ಮಗನ, ಇಲ್ಲಿ ಒದಿ, ಇಲ್ಲಿ ಇಲ್ಲಿ ಒದಿ ಹತ್ತು ಹೋಗ್ಕನ ಬತ್ತ ಬರಗಾಲ. ಹಿಂಗ್ಯಾಕೆ ಇಟ್ಟ್ಯಾ ಗಡಬಡಿ?
ನಮ್ಮ ಟ್ಯೂಷನ್ ಟೀಚರ್ ಬಂದಾಳ.
ನಿಮ್ಮ ಟ್ಯೂಷನ್ ಟೀಚರ್ ಅದಾಳು, ನನಗೊಂದು ಮಾತು ಹೇಳಿಲ್ಲ ನೀನು.
ಹಾ
ನಾವು ನಾನು ಅಲ್ಲೇ ಹೆಸರಿಸ್ತೀನಿ, ಇಬ್ರು ಕೂಡ ಹೊಕ್ಕಿದಿಲ್ಲ.
ಹೇಳಿದಂದ್ರೆ ಬಿಡ್ತಿದ್ದೇನ, ಹದ್ನಾಲ್ಕನೇ ಮಮ್ಮಿ ಮಾಡ್ತಿದ್ದೆ.
ಈ ಐಡಿಯಾ ನೀನ ಕೊಯ್ತು ನನಗೆ. ಕರ್ಕೊಂಬರೋಗ ನಿಮ್ಮ ಟೀಚರ್ ಹೆಂಗದ ನೋಡು, ಕರ್ಕೊಂಡ್ ಬಾ ನಿಮ್ಮ ಟೀಚರ್ ಬಾ ಅಂತ ಹೇಳ ಬಾ.
ಟೀಚರೇ
ಬರ್ತಾರ ಬರ್ತಾಳ ಬರ್ತಾಳ
ಟೀಚರೇ.
ಕೊಡ್ಸಲ್ಲ ಬಂದ್ ಮಾಡು. ಹಾಂ, ಆಕಿಗೆ ಎಂಟ್ರಿ ಸಾಂಗ್ ಹಚ್ಚಾಕಿ ಇವನು ಮಕ ನೋಡು ಇಂಚಿ ಮಾರಿ ಆಗೈತಿ ಅಂತ. ಹಾಂ, ಆಕಿ ಎದ್ದು ಬಂದಳತ್ತ, ಆಕಿ ಎಂಟ್ರಿ ಸಾಂಗ್ ನಿಂಬೆ ಹಣ್ಣಿನಂತ ಹುಡುಗಿ ಅತ್ತ ಆಕಿ. ಈಕಿ ಮಕ ನೋಡ್ರೆ ಗೋ ಮಂಚೂರಿ ಪ್ಲೇಟ್ ಆಗೈತಿ. ಹಾಂ, ಯಾ ಹಾಡು ಹಚ್ಚಿದ? ನಿಂಬೆ ಹಣ್ಣಿನ ಬ ಸುಟ್ಟ ಬದನಿಕಾಯಿ ಆಗಿದೆ ನೋಡಿ ನೀ. ಹಾಂ, ಡಾಬ್ರೆ ಡಬ್ಬೆ ಈಕೆ ನಿಮ್ಮ ಟೀಚರ.
ಹಾಯಪ್ಪ.
ನನಗೇನು ಹುಳ ಹತ್ತಾವು ಮತ್ತು ಹತ್ತು ಬರಲ್ಲ ಹಿತ್ತು ಕಾಳು ಹಿತ್ತು ಬರಲ್ಲ ಹತ್ತು ಹೊಕ್ಕಾಳ.
ಯಾಕ?
ಆದ್ರೂ ಬೆಂಕಿ ಅದಾಳ ಮಾತಾಡ್ಲೇನ?
ಹಾ ಮಾತಾಡ್ಸ.
ಆ ಮಾತಾಡ್ಲ ಮಾಮ ಮಾತಾಡ್ಲ? I am a big fan of Mia Khalifa, ನೀ ಸೈಡ್ ಸಿರಿಪ. ಮಾತಾಡ್ಲ?
ಹಾ ಮಾತಾಡ್ಸ.
ಹಾಯ್.
ಹಲೋ.
ಎಲ್ಲಿ ಹೆಣ್ಮಕ್ಳು ಕೂತಿರಿ ನೀ ಈ ಮಾತು ಅನ್ಬಾರ್ದು, ಆದ್ರೂ ಹೇಳ್ಬಿಡ್ತನು. ಮುಲುವಾದಿ ಆದಾಗ ಬಿಟ್ಟು ತ್ರಾಸಾಗಿಲ್ರಿ ನನ್ಗೆ. ಹಾ ಹೆಂಗ ಜ ಹಲೋ ಹಿಂಗಾಗ್ಯದ ದೇಗಲ ಹಿಡ್ಸ್ಯಾರ ಹುಡುಗ್ಯಾರ ನಿಮ್ಮನ್ನ. ಆದ್ರೂ ಕೇಳಾಕ ಒಂಥರ ಮಜಾ ಬರತೈತಿ ಇನ್ನೊಂದ್ಸಲ. ಹಾಯ್
ಹಲೋ
ನೀವು ಒಳ್ಳೆ ಬರಗೆಟ್ಟಿ ಅನ್ನಿ. ಹಾ ಈ ನಮೂನಿ ಇಕೋ ಹಾಕತ್ತೆ ಇಲ್ಲೇ, ನನಗೆ ಜಾಸ್ತಿ ನೀ ಬರಗೆಟ್ಟಿ. ಹಾ ಅಂದಂಗ್ರಿ
ಅದಾಗ ನೀವು ಚಿಂಟು ಅವರಪ್ಪ ಅಲ್ಲ?
ಬಾ ಇಲ್ಲಿ ಮನ್ಷ್ಯಾಗ ಹುಟ್ಟಾಳಿಕ್ಕೆ ಸಾವಕಾಶ ಮಾತಾಡ ಬೈ, ಹಾರ್ಟ್ ಆಪ್ರೇಷನ್ ಆಗ್ಯಾವ ನಮ್ಮ.
ಓಕೆ,
ಹಾ ಮುಗಿನ್ಯಾಗ ಬಟ್ ಹಾಕ್ತೇನೆ ನೋಡ, ಸಾವಕಾಶ ಮಾತಾಡ್ಲ. ಏಯ್ ನಿಮ್ಮ ಅವ್ನು ಈಗ ಹೆಂಗ್ಸ ಗಂಡಸ್ ಪಕ್ಕ ನನಗೆ ಅಲ್ಲ, ನನ್ನ ಮೇಲೆ ಹಾನಿ ಮಾಡಿ ಹೆಂಗ್ಸಲ್ಲ ಆಯ್ಕೆ.
ಏನಂದ್ರೆ
ಓಕೆ ನೋಡ್ರಿ.
ಅದಾಗ ನೀವು ಚಿಂಟು ಅವರಪ್ಪ
ಏ ಅವ್ರ ಅನ್ನಾರನ ಹ್ಞೂ ಹ್ಞೂ ಅವ್ರ ಅನ್ನಾರ ಅವ್ರ ಅನ್ನ.
ಅಣ್ಣ ಚಿಂಟು, ನೀವು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದಿ?
ಹಾ ಏನು ಹೇಳಿದ್ದ?
ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾ
ನೀವು ನೋಡಿದ್ರೆ ಅಣ್ಣ ಅಂತ ಹೇಳಕತ್ತೀರಿ. ಏನ್ ಲಪಡ ನಡ್ಸಿರಿ?
ಯಪ್ಪ ನೀ ಇಂಥ ಲಪಡ ಹಿಡಿಸ್ತಿ ಅಂತೇಳಿ ನಮ್ಮ ಟೀಚರ್ ನಿನ್ನ ಬಗ್ಗೆ ಎಲ್ಲ ಹೇಳಿದ, ನಿಂದ ಆಧಾರ್ ಕಾರ್ಡ ತೋರಿಸಿಬಿಟ್ಟನವ್ರಿ.
ಹಾ, ನಿಮ್ ಚಿಂಟು ನಿಮ್ ಆಧಾರ್ ಕಾರ್ಡ್ ತೋರ್ಸಿ ಅಣ್ಣ.
ಓಹೋ ಹೋ, ನನ್ನ ಆಧಾರ್ ಕಾರ್ಡ ತೋರಿಸಿದೆ ಅಪ್ಪ ನೀ.
ಹಾ,
ಚುನುಮರಿ ಚೂಡಾ ತಿರಿ ಮಾಕಿ ಬೋಸಡ.
ಏ
ಹಾ ಆದ್ನ ತೋರಿಸಿದೆ ಅವಶ್ಯಕತೆ ಇತ್ತು ಬಾವ ಅಡ್ಚಿ ಮಗನ. ಅಂದಂಗ ಮಗ ಅಲ್ಲಿ
ದೇವ್ರ ಮಗನ ತರ್ತು.
ದೇವ್ರ ಮಗ ಅನ್ನತ್ತಿಲ್ಲ, ಏ ಚಂದಂಗೆ ಕೇಳಲ್ಲ ಮಗ ಅಲ್ಲಿ. ಆ ಆ ಸಮಾಧಾನ ಆತು, ಕೊಂದಿರಿ ಬಿಡು ಮಮ್ಮ ಸಾಕು. ಹಾ ಅಂದಂಗ ನೋಡ್ರಿ ಟೀಚರ್, ಅವ ನಾನ ಅಪ್ಪ ಮಗ ಆದ್ರು ಅವಂಗ ನನಗೆ ಎರಡು ಮೂರು ವರ್ಷ ಅಟ್ಟ ಪರಕ್ರಿ.
ಹಾ, ಎರಡ್ ಮೂರ್ ವರ್ಷ?
ಹಾ ಹ್ಞೂ ಅನ್ರಲ್ಲ, ನಿಮ್ಮ ಅಪ್ಪಂದೇನು ಹೋಕತಿ?
ಅಯ್ಯೋ, ಅದ್ ಹೆಂಗ್ರಿ?
ಹ್ಞೂ ಅನ್ರಿ.
ಹ್ಞೂ,
ಹಾ ಅಂದಂಗ ನೋಡ್ರಿ, ಶಿರ್ಷಾಡ್ದಾಗ ಫುಲ್ ಫೇಮಸ್ ಟೇಲರ್ ರೀ ನಾ.
ನನಗ್ ಗೊತ್ತ್ರಿ ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳನ್ರಿ. ನಂಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕು ನೀವು.
ನೀವು ಸಾವಕಾಶ ಮಾತಾಡ ಬೈ, ಹಿಂಗ್ಯಾಕ?
ಅ ಜೋಶ್,
ಅಯ್ಯ ಮಕ ನೋಡು ಬಸ್ ಸ್ಟ್ಯಾಂಡ್ ಆಗೈತಿ. ಏನಂದಿ?
ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕು.
ಎರಡು ಮೂರು ಡ್ರೆಸ್ಸ ಟ್ರಕ್ ತಾಡಪತ್ರಿ ನೋಡಿದೀನಿ.
ಹಾ ಹಾ
ಹಾ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು, ಇಲ್ಲಿಂತ್ರ ಬಸ್ ಸ್ಟ್ಯಾಂಡ್ ಮಟ್ಟ ಜೋತಾಡ್ಬೇಕು ಹಂಗ.
ಹಾ. ಓ ವಾವ್, ಅಮೇಜಿಂಗ್, ಮಸ್ತ್.
ಪಿಸರ್ ಸೊಳ್ಳೆ ಮಗನ ಬಾ ಇಲ್ಲಿ. ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳು, ಮತ್ತೆ ಹಿಂಗ್ಯಾಕೆ ಬಿಡ್ತಾಳೆ ಬಗ್ ಬಗ್ಗು.
ಏ ಇಲ್ಲಪ್ಪ.
ಏ ದೂರನತ್ತ ಮಾತಾಡ ಬಾಯ.
ಓ ಆತ ನಮ್ ಹೆಣ್ಮಕ್ಳಿಗೆ ಖುಷಿ ಆದ್ರ ಹಿಂಗ್ ಬಡಿತೀವಿ ನಾವು.
ಹಾ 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 ನೀನು ಖುಷಿ ಆದ್ರೆ ಬಿಡ್ತಿ, ನಾನು ಖುಷಿ ಆದ್ರೆ ಹೋಯ್ತು ನೀ ಹಸಿ ಬಿಸಿ ಹಾಕಿ.
ಏ
ಸಮ ನೆಲ್ಲ ಮಾತಾಡ, ಬಾಯ ಸೋದಿಲ್ಲ ನಂದ. ಸಮ್ ನೆಲ್ಲ ಹೆಂಗ್ಯಾಗ ಏನು ಗಂಡು ಮಕ್ಳು ಹಿಂಗೆ ಪಡ ಪಡ ಬಿಡು ಅದು.
ಯಾಕ ನಿಮ್ ಗಂಡ್ ಮಕ್ಳಿಗೆ ಖುಷಿ ಆಗಂಗಿಲ್ಲನ?
ಏ ನಮ್ಮ ಗಂಡು ಮಕ್ಕಳು ಖುಷಿಗೆ ಮಿತಿನ ಇಲ್ಲ, ನಮ್ಮ ಲೆಕ್ಕ ಬೇರೆ.
ಹಾ, ಬ್ಯಾರೆ?
ನಾವ್ ಏನ್ ಏನಾರ ಆಟ ಆಡ್ತು, ನಾನ ನನ್ನ ಮಗ ಮನ್ಯಾಗ ಏನಾರ ಖುಷಿ ಆದಂದ್ರೆ ಎಂತೆಂತ ಆಟ ಮಾಡ್ತಾವ ತೋರ್ಸ್ಲೇನ?
ಹಾ ಹಾ ಹಾ.
ನೋಡಕ್ಕೆದಿ ನೋಡಟ, ನೀ ನೋಡಕ್ಕೆ ತಡಿವ. ಇಲ್ಲ ಇಲ್ಲ ಬಾ, ನೀವೊಮ್ಮೆ ನೋಡಿ, ನಿನ್ನ ಸಂಬಂಧ ಸ್ಪೆಷಲ್ ಇಲ್ಲ.
ಇಂಥ ಆಟಗಳು ನಮ್ಮ ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು. ಹಾಂ, ಇಂಥ ಆಟಗಳು ನನ್ನ ಜೋಡೆ ಬಾಯಿಗೆ ಹತ್ತಾಕ ಹೋಗ್ಬೇಡ. ಅಂದಂಗೆ ಯಾವ ಥರ ಡ್ರೆಸ್ ಬೇಕು ನಿನಗೆ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರೆ ಹಿಂಗ್ ಉದ್ದ ಇರ್ಬೇಕ್ರಿ, ಹಿಂಗ ಸುತ್ತಿದ್ರ
ಹಾಂ ಹಾಂ, ಹೆಂಗೆ ಏನೋ ತೋರ್ಸು.
ಹಿಂಗ ಹಿಂಗ್
ಈಗ ಯಾಕೆ ತಿರುಗಲಿಲ್ಲ ಪಿಸರ್ ಸುಳ್ಳು ಮಗನ ಅಕ್ಕಿ ಅಸಹ್ಯ ಮಾಡ್ಲ ಹೋಲ್.
ಹಂಗ ರೌಂಡ್ ಸುತ್ತಿದ್ರ ರೀ. ಆ
ಹಂಗೇನು ಕಾಲು ಎಬ್ಬಿಸಿ ಹಿಂಗೆ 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 ಹಿಂಗೇನು ಏನು ಮಾಡಬೇಡ. ನಮ್ಮ ಹುಡುಗರು ಸುದ್ದಿಲ್ಲ, ನೀ ಏನು ಮಾಡಕ್ಕೆ ಹೋಗ್ಬೇಡ, ಬಿಟ್ಟು ಬಿಡು, ಬಟ್ ಬಿಡೋದ್ನ. ಮತ್ತೆ ಯಾವ ಥರ ಡ್ರೆಸ್ ಬೇಕು ನಿನಗೆ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾಂ, ಸೀದಾ ನಿಲ್ಲ, ಬಡ್ಡ್ಯಾಗ ಹುಡುಗರು ದಾಡ್ತಾವ ಗೊತ್ತು ಆಗೋಲ್ಲ ನೋಡು. ಹಿಂಗ ಹಿಂಗೆ ಹೊಟ್ಟೆ ಮಾಡಕ್ಕೆ ಹೋಗ್ಬೇಡ, ಸೀದಾ ನಿಂತ ಹೇಳ.
ಅದು ಫ್ಯಾಷನ್.
ಏ ಪ್ಯಾಷನ ಟೂಲರ್ ತೊಗೊಂಡು ಹೋಗಾರ ಗೊತ್ತು ಆಗೋಲ್ಲ ನಿನಗೆ. ಸೀದಾ ನಿಂತ ಹೇಳಿ, ಸೀದಾ ನೀ ಸೀದಾ ಹಿಂಗೆ ಸೀದಾ ಹಿಂಗೆ.
ಇಲ್ಲಿ ಇಲ್ಲಿತನ ಕಟ್ ಇರ್ಬೇಕ್ರಿ, ಕಟ್.
ಹಾಂ, ಓಹೋ ಕಟ್ ಇರ್ಬೇಕು. ನೀವು ಅಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ.
ಹಾ ಓ ಮಸ್ತ್.
ಅಣ್ಣ ಕಮಿಟರ್ ಯಾರ್ರಿ? ಚಪ್ಪಲ್ ತರಿ ಒಂದು
ಹೇ ಚಪ್ಪಲ
ಇಲ್ಲಿ ಚಪ್ಪಲ್ಲೇ ಬಡ್ದ ಹೋಗ, ಒಂದು ವಾಪಸ್ ಬಡ್ದಿ ಮಕ ಸಿಂಗಲ್ ಆಮ್ಲೆಟ್ ಆಕತ್ತೆ ನಿಂದ.
ಇಲ್ಲ, ಅದ ಖುಷ್
ಏ ಖುಷಿ ಮೂಗ್ ಹೋಗಿ ಎಲ್ಲಿ ಹತ್ತಿ ನೋಡಕ್ಕಿದೆ ಅಂತ ಟೀಚರ ಪಿಸರ್ ಸುಳ್ಳು ಮಗನ. ಏ ಏ ನಾ ಅಳತಿ ಪಳತಿ ತಗೋರು ಟೇಲರ್, ನಾ ಡಿಫರೆಂಟ್ ಟೇಲರ್ನ.
ಅಂದಂಗ ಅಳತಿ ಮೆಷರ್ಮೆಂಟ್ ಯಾಕ ಅಳತಿ ತಗೊಳಂಗಿಲ್ಲ?
ನಾ ಅಳತಿ ತೋರಂಗಿಲ್ಲ. ನಿನ್ನ ಒಂದು ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ತು ನಾಲ್ಕ.
ಓ ಮೈ ಗಾಡ್, ನಿಮಗೆ ಹೆಂಗ್ ಗೊತ್ತ್ರಿ?
ಕಿಂದಕ್ಕೆ ಹೇಳ್ಬೇಡ, ಆ ಮಾಡಕ್ ಹೋಗ್ಬೇಡ. ಹಿಂಗೆ ಮಂದ್ಯಾರ ಬಜಿ ಬಜಿ ತಿಂದಿರ್ತೀರಿ, ಏನಾರ ಮಾಡ್ಕೊಂಡ್ ಕೂತೀರಿ.
ಇದು
ಹಾಂ, ಹೆಂಗೆ ಇನ್ನೊಮ್ಮೆ
ಓ ಮೈ ಗಾಡ್, ನಿಮಗೆ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗೆ ಗೊತ್ತಿರ?
ಹಾ
ನಾ ಹುಡುಗರ್ನ ಕೇಳ, ಐದರಿಂದ ಆರು ವರ್ಷ ಆತಿಕ್ಕಿ ಜೋಡೆ ರೀಲ್ಸ್ ಗೀಲ್ಸ್ ಮಾಡ್ಕೊತ ನನ್ನ ಜೋಡೆ ಅದಾಳ. ಐದು ವರ್ಷದಿಂದ ನನ್ನ ಟೀಮ್ದಾಗಳ ಆಟೋ ಗೊತ್ತಿರಕ್ಕೆ ಮತ್ತೆ ಗಂಡಸಾಗಿ ಉಪಯೋಗ.
ಏ ಏ ನಿಮ್ಮ ಸ್ಕಿಟ್ ಐತಿದ.
ಹಾಂ ಹಾಂ, ಸ್ಕಿಟ್ ಏನು ಏನು ಮಾತಾಡ್ತ ನನಗೆ ಗೊತ್ತಿಲ್ಲ ಹೋಗೋ ನಾನು. ಅಂದಂಗೆ ಹೋಲ್ ಬಿಡು.
ಹಾ
ನಮ್ಮ ಚಿಂಟಂದು ಶಾಲ್ಯಾಗ ಟ್ಯೂಷನ್ ಗೀಷನ್ ಅಭ್ಯಾಸ ಅದು ಹೆಂಗೆ ನಡ್ದೈತೆ?
ಏ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ್ ಶಾಣೆ ಇದ್ದರಿ.
ಈಗ ಎಲ್ಲಿ ಹುಳ ಆಯ್ತ ಸ್ವಲ್ಪ ಮಗ್ಗಂಗು.
ಆಹಾ, ಈಗ ಯಾಕೋ ನಿಮ್ ತರ ಉಡಾಳಾಗತ್ತಾನ ಅಂತ ಅನ್ಸತೈತಿ.
ಹಾಂ, ಯಾಕೆ ಏನ್ ಮಾಡ್ಯಾನವ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡ್ಯಾನ್ ಗೊತ್ತ್ರಿ?
ಏನ್ ಮಾಡಿದ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರ್ಯಾತಿದ್ದರಿ, ಚಾಕ್ ತಗೊಂಡ್ ಟೇಬಲ್ ಮೇಲೆ ಇಟ್ಟಿರಿ.
ಹಾ ಹಾ ಹಾ
ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾ
ಆ ಚೇರ್ ಮೇಲೆ ಕುಂದ್ರಷ್ಟಿಗ ಈ ನಿಮ್ ಟಕಲಾನ ನಾಲ್ಕನೇ ಚಿಂಟೆ ಏನ್ ಮಾಡ್ಯಾನ್ ಗೊತ್ತ್ರಿ?
ಹಾ ಏನ್ ಮಾಡ್ಯಾನ?
ಎಷ್ಟು ಉದ್ದ ಪೆನ್ಸಿಲ್ ಇಟ್ಟಿದ್ದಾರೆ. ನಾ ಹೋಗಿ ಕುಂತೆ,
ಏ ನನಗೆ ಗೊತ್ತಾತ್ ಬಿಡು.
ನನಗ್ ಬಾಳ್ ನೋವಾಯ್ತ್ರಿ.
ಏ ನನಗೆ ಕೇಳಿ ಎಟ್ ನೋವಾತೀಗ. ಅಲ್ಲ ಏ ಚಟಗುಟ್ಟಿ ಸುಳಿ ಮಗಣ. ಹಾ, ಹೆಣ್ಮಕ್ಳಂದ್ರೆ ನಯ ನಾಜುಕಿದ್ದಂಗೆ ಏನು ಮಾಡೋದು ಅದು ಗೊತ್ತಾಗೋಲ್ಲ ನಿನಗೆ.
ತಪ್ಪ ತಪ್ಪ ತಪ್ಪ.
ಅವನ ಕಡೆ ಅಂತ ನಾ ಸಾರಿ ಹೇಳ್ತೇನೆ ರೀ, ಹೊಟ್ಟೆ ಹಾಕೋರಿ.
ಆದ್ರೂ ಸಾರಿ.
ಹಾ,
ನಿಮ್ ಚಿಂಟು ಈಗ ಹೋಮ್ವರ್ಕ್ ಮಾಡತ್ತಿಲ್ಲ.
ಯಾಕ ಇದು ಯಾಕೋ ಅಪವಾದ ವರ್ಷತಿ ನನ್ನ ಮಗನ ಮೇಲೆ ನೀ ಸುಳ್ಳು ಹೇಳತ್ತೀನಿ.
ಅಪವಾದ ಸುಳ್ಳು ಹೆಂಗ್ರಿ?
ಹೌದು, ಆ ಪೆನ್ಸಿಲ್ ಒಳಗೆ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನು. ಆ ಪೆನ್ಸಿಲ್ ಗಿನ್ಸಿಲ್ ಎಲ್ಲ ಅಲ್ಲೇ ಇಟ್ಕೊಂಡು ಅಭ್ಯಾಸ ಮಾಡಂದ್ರೆ ಹೆಂಗೆ ಮಾಡೈತೆ ನನ್ನ ಕೂಸದ. ಹೋಲ್ಬಿಡು, ಅವನೇನು ಕೇಳ್ತೆ, ಅವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ.
ಓ, ನಿಮಗ್ ಕೇಳ್ಬೇಕಾ?
S S S
okay, ಕೇಳ್ರಿ.
Teacher teacher ನಮ್ಮ ಅಪ್ಪಗ ಬೇಕಾದ ಕೇಳ್ರಿ, ಕೆಟ್ಟ ಶಾನೆ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಗ ಬೈತಾರ? ನೀವು ಬೈತೀರಿ?
ಅಲೇ
ನೀವು ಬೈತೀರಿ ನಿಮ್ಮ ಅಪ್ಪಗ? ಇಲ್ಲ.
ಇಟ್ಟು ಮಂದ್ಯಾಗ ಅಪ್ಪಗೆ ಸುಳ್ಳು ಮಗನೇ ಅಂತೀನಿ, ಅದಕ್ಕಾಗಿ ಹೇಳಿ ನಾ ಮಗ ಅಲ್ಲಿ. ಆ ಎಲ್ಲೇನು ಜೋರು ಹೇಳಟ
ದೇವ್ರ ಮಗ ಅನ್ನತಾರ ಅಪ್ಪ ದೇವ್ರ.
ದೇವರ ಮಗ ಅನ್ನತ್ತೀರಿ, ಕೇಳ ಇಲ್ಲಿ ಮಗ ಅಲ್ಲಿ ತಗೋ ಆತು ಸಾಕು ಬರ್ಕೊಂತೀರಿ ಎಲ್ಲರಿ. ಹಾಂ ಹಾ ನನಗೆ ಕೇಳ, ನೀ ಮೊದಲು ಸೀದಾ ನಿಲ್ಲ ಬಾಯಿ, ಹಿಂಗ್ಯಾಕೆ ಹಿಂಗೆ ಹಿಂಗೆ ಏನು ಏನಿದು?
ಓ, ನಿಮಗ್ ಕೇಳ್ಬೇಕ? ಇದು ಸಮುದ್ರ ನೋಡ್ರಿ, ಸಮ್ ಅದು ಫ್ಯಾಷನ್.
ಏ ಹುಡುಗಿಯಾರ ಗದ್ದಲ ಬೇರೆ ನಡ್ದವ ಬಾಯಿ, ನಿನಗೆ ಗೊತ್ತಿಲ್ಲ. ನಿನಗೆ ಇದು ಗೊತ್ತೇನ ಮಾಡ್ಲಿಂಗ ಪ್ಯಾಷನ್ ಶೋ ಅಂದ್ರೆ ಗೊತ್ತಾ? ಹಾಂ, ಇಕ್ಕಿ ನೋಡ್ರಿ ಹೇಳೋದು ಗೊತ್ತೈತಿ ನನಗೂ ಗೊತ್ತಿದ್ರಿಕಿಲ್ರಿ. ಹೊಸ ಹೊಸ ಕಾಲ ಬಂದೈತಿ. ಮಾಡ್ಲಿಂಗ್ ಗಿಡ್ಲಿಂಗ್ ಅಂದ್ರೆ ಏನೋ ಬಂದಾವ ಭಾಳ, ನೀನು ನೋಡಿರ್ಬೇಕು, ನೀನು ಎಲ್ಲ ಗೊತ್ತಿರ್ತಾವ ಅದ್ರಾಗ. ಮಾಡ್ಲಿಂಗ್ ಅಂದ್ರೆ ಏನೋ ಸ್ವಲ್ಪ ಹಿಂಗೆ ಫಿಗರ್ ಶೇಪ್ ಇದ್ದಾರೆ ಕರ್ಕೋತಾರ್ತ. ನಮ್ದೇನೈತಿ ಇಲ್ಲಿ ಉಚ್ಕೊಂಡು ಹೊಡ್ದಂಗೆ ಐತಿ ಹಿಂದೆ. ಗಂಡ ಮಕ್ಳು ಏನೈತಿ, ಹೆಣ್ಣು ಮಕ್ಳು ಸ್ವಲ್ಪ ಶೇಪ್ ಗೀಪ್ ಇದ್ದಾರೆ ಕರೆಸ್ತಾರತ್ತ. ಅದು ಮಾಡ್ಲಿಂಗ್ ಅಂದ್ರೆ ನನಗೆ ಗೊತ್ತಿರ್ಕಿಲ್ಲ, ನಿಮ್ಮ ಸಂಬಂಧ ಸ್ಪೆಷಲ್ ತೋರ್ಸತ್ತನ. ಮೈ ನೋಡಿ ನನಗೂ ಚೀಸ್ ಅನಿಸ್ತದ ಅದು. ಈ ಮಾಡ್ಲಿಂಗ್ ಅಂದ್ರೆ ಹಿಂಗೆ ಕ್ಯಾಟ್ ವಾಕ್ ಮಾಡ್ತಾ, ಕ್ಯಾಟ್ ವಾಕ್ ಅಲ್ಲ, cat walk ನೀ ಎಂಜೆ ಇಲ್ಲಿ ಹಿಂಗೆ ಹಿಂಗೆ ನಡೀತೈತೆ ಬಾಳೋಣ ಅದು.
ಹಾ, ramp walk, cat walk.
ಏ ಅಂದ ನೋಡಿ ಇಂಥ ಕ್ಯಾಟ್ ವಾಕ್ಗಳು ಅವ ಇವೇನು ಏನಾರ ಬಂದಾವ, ನೀ ಬಾಯಿ ಜಾಸ್ತಿ ಮಾಡಕ್ಕೆ ಹೋಗ್ಬೇಡ ಅಂತ ಎಲ್ಲ ಹೋಲ್ ಬಿಡು. ಅಂದಂಗೆ ಏನು ಕೇಳದಿ?
ನಿಮಗ್ ಪ್ರಶ್ನೆ ಕೇಳ್ಬೇಕಲ್ಲ.
ಹಾಂ ನನಗೆ ಕೇಳ, ಒಳ್ಳೆ ಶೈನ ಅದನ್ನ.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾಂ ನೋಡಿಲ್ಲ.
ಈ ಸಮುದ್ರ ನಟ್ಟು ನಡುವಂತ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾಂ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ್ ಹರ್ಕೊಂಡ್ ಬರ್ ತಿ ರೀ?
ಹಿಂಗ ನಮ್ಮ ಅಜ್ಜಂದ ಒಂದು ಹಳಿ ಎಮ್ಮಿಟಿ ಗಾಡಿ ಐತಿ. ಹಾಂ ಎಮ್ಮಿಟಿ ಗಾಡಿ ತೊಗೊಂಡು ಬೌ ಅಂಥೇಳಿ ಹರ್ಕೊಂಡು ಬರ್ತಿ ನೀ.
ಎಮ್ ಗಾಡಿ? ಅಲ್ಲ, ನಾವು ಒಂದ್ ತಿಳಿಯಕತ್ತಿಲ್ಲ.
ಏನ?
ಈ ಸಮುದ್ರ ನಟ್ ನಡುವ ಎಮ್ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡಕ್ಕ ನೀನ?
ಹ್ಞೂ ಮತ್ತೆ ಅಷ್ಟು ನಟ್ ನಡ ಗಿಡ ನಿಮ್ಮ ಅಪ್ಪ ಹಚ್ಚ ನಾನು.
ಹೌದು.
ಏ ನಿಮ್ಮವ್ವ ಹಚ್ಚಾಳೋ? ಏ ನೀಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರ ಇಲ್ಲಿ?
ಹೇ,
ಏ ನಾನೇನ ರವ ಅಪ್ಪ ಅದಾರ. ಒಂದು ಐದು ನಿಮಿಷ ಸಮಾಧಾನ ತೊಗೋಬೇಕಿತ್ತವ್ರಿ, ಈಗ ನೋಡುದು ಹಾಕಿರ್ಕಿಲ್ಲ ನಾವು. ಹ್ಞೂ ನಿನಗೆ ಗೊತ್ತಾತ್ ನೋಡು ಮಾಮ, ಒಳ್ಳೆ ನಕ್ಕಿನಿ. ಹಾಂ ನೀ ಪೂರಾ ಫೀಲಿಂಗ್ದಾಗ ಹಾಯ್ದೆ ಅನ್ನಿ. ಹೋಲ್ ಬಿಡು, ಫೀಲಿಂಗ್ದಾರ ಹೋದಾರ ಹೋದಿ.
ಹೋಲ್ ಬಿಡು, ಸಾರಿ ತಮಾಷೆಗೆ ಮಾಡಿರ್ತು. ಹಾ, ಅಂದಂಗ ಏನು ಕೇಳತ್ತಿದ್ದೆ ಬಾಯಿ? ಹಾ, ನನಗೇನು ಕೇಳತ್ತಿಲ್ಲ, ನನಗೆಲ್ಲ ಇಟ್ಟು ಕೇಳತ್ತಿಲ್ಲ.
ಅದೇ ಪ್ರಶ್ನೆ ಕೇಳಿದೆ. ಹಾ ಹಾ, ಓ, ನನ್ನ ಕಡೆ ಬಾಳ್ ಟ್ಯಾಲೆಂಟ್ ಐತಿ.
ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತೆ? ಏನೇನು?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ,
ಆ ಗೋಕಾಕಿ ಲಪಂಗರಾಜ ಸೂ
ಅವ ಕೆಟ್ಟ ಸುಳ್ಮಗ ಅದಾನ ಗೊತ್ತ ನಿಮ್ಮ ಮುಂದಿನ ಹೇಳ.
ಲಪಂಗರಾಜ ಸರ್.
ಇಲ್ಲಿ ಸಾಸು ಅಂತ ಗ್ಯಾಪ್ ಬಿಡಂಗಿಲ್ಲ ಅಂದ ಬಿಡ್ತಾರ ಹುಡುಗರು.
ಹಾ, ಲಪಂಗರಾಜ ಸರ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಹಾ ಹಾ, ಲಪ್ಪಂಗ ರಾಜ ವಿಡಿಯೋ ಮಾಡ್ತೇನೆ ನೀ.
ಎಸ್ ಎಸ್.
ಅವನ್ ಎಂತ ಗಾಂಡು ಟೈಮ್ ನೋಡಿ ಸುಳ್ಳು ಮಗಂದ.
ಗಾಂಡು ಟೈಮ್
ಐದು ವರ್ಷ ಆತಿದ ಮೊಸರಿ ಜಗತ್ತ ನಿಂಗದ. ಅಕ್ಕಗಳು ನಿಮಗೆ ಭಾಳ ಅದ ನಿಂತು ಬರತ್ತೈತಿ. ಈಕಿ ಹೆಂಗದ ಹಂಗೆ ತೋರ್ಸನ್ ಸರ್, ಯಾರು ನಗಬ್ಯಾಡ್ರೆ. ನಕ್ರ ನನ್ನ ಮ್ಯಾಲ ಏನೈತಿ. ಈಗ ಹೆಂಗದ ಸೇಮ್ ಹಂಗ ಮಕ ಮಾಡ್ತೀನಿ ನೋಡ್ರನ.
ಸತ್ತಿ ರಾಜಾನಿ ಸತ್ತಿ ಬಾ, ಸತ್ತಿ ಬಾ, ನಕ್ರ ಸತ್ತಿ ಬಾ,
ನಗಬ್ಯಾಡ ಅಂತ ಹೇಳಿನ್ರಲ್ಲ ನಿಮಗೆ ಹಿಂಗೆ. ಏ ಗಪ್ ಏನೇ ಸರ ಅಕ್ಕ ನೋಡ.
ಮತ್ತೆ ಸೈತಿ ಬಾ.
ಹಾ, ಇಂಥ ಮೊಸಳಿ ತೋ ನಾವು ಐದೈದು ಆರಾರು ವರ್ಷ ಜಗ್ಗತ್ತವ. ಇವ್ ನೋಡ್ರ ರೇಷ್ಮೆ ಆಂಟಿ ಜೋಡಿ ಮಾಡ್ತಾನಲ್ಲ ವಿಡಿಯೋ, ಇವ್ ಇಂಥವ ಆಗ್ಯಾನ. ಚಲೋ ಕುಡಿಯಾರ ಹೋಗಿ ಅಂದಂಗೆ ಹೋಲ್ ಬಿಡು ಬೈ, ಸಿಂಗಿಂಗ್ ಮಾಡ್ತಾನ ಇಲ್ಲ.
ಹಾ,
ನಮ್ಮ ಶಿರ್ಷಾರ ಹುಡುಗರು ಒಂದು ಹಾಡು ಕೇಳ್ತಾರೆ, ಒಂದು ಹಾಡು ಹಾಡು ನೋಡು.
ಹಾಡಾಡ್ಲಿ ರೀ.
ಹಾ ಆಡ್ ಆಡ್.
ಹಾಡ ಹಾಡ ಏ ಹಾಡತ್ತೇಳ ಮಾಮ, ಹಾಡತ್ತೇಳ, ಹಾಡ ಹಾಡ ಹಾಡ.
ಅವ್ರು ಬೇಡ ನಾತರ ನಾ. ಓಕೆ.
ಹಾ, ಚಾಲು ಚಾಲು. ಅಣ್ಣ ಕಮಿಟಿಯರ್ ಯಾರ್ರಿ? ಒಂದು ಸಂಡಾಸ್ ಗುಳಿಗೆ ತೊಗೊಂಡ್ಬರ್ರಿ.
ಯಾಕ್ರಿ?
ಮತ್ತೇನಿದೆ ಹೊಲ ಸವಾಜ ಏನಿದ?
ಆಹಾ, ಹಾಡೋಕ್ಕಿಂತ ಮುಂಚೆ ಗಂಟೆಲ್ಲ ಸರಳ ಮಾಡ್ಕೋಬೇಕ.
ಹಾ ಹಾ, ಓಹೋ ಹೋ, ಮ್ಯಾಗಿನ ಅವಾಜ ಇದು.
ಹಾ
ನಾ ಬ್ಯಾರೆ ಅವಾಜ್ ಮಾಡಿ ಸುಮ್ಮ ಕಡೆ. ಆತು ಗಂಟಲ್ ಸರಿ ಆತು. ಹಾ, ಚಾಲು ಚಾಲು ಚಾಲು. ಹಾ ಆತು, ಚಾಲು ಚಾಲು.
ಏ ಅಪ್ಪ
ಹಾಡ್ನ ಹಾಡಕತ್ತೀನಿ, ನೀವ್ ಯಾಕೆ ಇಷ್ಟ ತ್ರಾಸ್ ತಗೊಳಕತ್ತೀರಿ?
ತಿಂಡಿ ನಾ ಪಕ್ಕ ಲೋಕಲ್ ಹುಡುಗ, ಹಾಡು ಚಾಲೋ ಆಗತ್ತೆ ಪಲ್ಲ ಡ್ಯಾನ್ಸ್ ಮಾಡಕ್ ರೆಡಿ ಇರ್ತಾನ. ಹಾಡು ಹಾಡು ಪಟ್ಟ.
ಓ ಓಕೆ ಓಕೆ.
ಹಾ ಚಾಲು. ಇಕ್ಕೇನು ಸುದ್ದಿಲಿ ಹುಟ್ಟಿಲ್ ಸುಳ್ಳು ಮಗನ ಇಕ್ಕಿ.
ಅಕ್ಕ
ನೀ ಹಾಡ ಹಾಡ್ತೇ ಮನಿ ಹೊಕ್ಕ್ಯೋ ಮತ್ತೆ ಹಾಡ ಹಾಡ್ಲ.
ಅದ ಗಂಟಲ್ ಗಂಟೆಲ್ಲ ಸರಳ ಮಾಡ್ಕೋ.
ಏ ದೊಡ್ಡ ಲತಾ ಮಂಗೇಶ್ಕರ ಹಾಡ ಯವ ಹಾಡ. ಹಾ ಚಾಲು ಚಾಲು.
ಯಾವೊಬ್ಬಳೆ ಮಗಳು ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ, ಬೆಳ್ಸ್ಯಾನ.
ಹಿಂಗ್ಯಾಕೆ ನಾಯಿಗತ್ತೆ ಅದ್ರತಿ?
ನಾಯಿ ಬಾಬು ಅಂತ.
ಮತ್ತೆ ಅದಕ್ಕೆ ಇದಕ್ಕೆ ಏನು ಪರಕ್ಕೆತ್ತ? ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ್ ಬಿಡ್, ನೀವು ಹೇಳ್ತಾನೆ ಹಾಡ ಆಡ್ಬೇಡ ಬಿಡ.
ಇಲ್ಲ ಪ್ಲೀಸ್, ಇನ್ನೊಂದು ಲಾಸ್ಟ್ ಚಾನ್ಸ್ ಕೊಡ್ರಿ, ಇದ ಹಾಡಿ ನಮ್ಮೆ ಚಂದಂಗೆ ಹಾಡಾಡ್ತೀನಿ.
ಹಾ ಚಂದಂಗೆ ಹಾಡು, ಚಂದಂಗೆ ಹಾಡು, ಜಲ್ದಿ ಹಾಡ. ಚಾಲು.
ಯಾವೊಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಏಯ್ ಏನು ಹಾಡು ಏನಿದೆ?
ಒಬ್ಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, ಬೆಳ್ಸ್ಯಾನ.
ಏ
ಬೆಶ
ಅಲ್ಲ ಒಬ್ಬಳ ಮಗಳ ಚಂದ ಬೆಳ್ಸ ಅಂತ ನಮ್ಮಪ್ಪ ನಮಗೇನು ಹೇಳ್ ತಿನ್ಸಾನು. ಏ ಮಾತ ಬೈ ಏನ್ ಹಾಡ ಬ್ಯಾಡ ಬಿಡ್ನಿ ಬ್ಯಾಡ ಬಿಡ್ನಿ ಹಾಡಕ.
ಅದ ಹಾಡ ಹಂಗೈತ್ರಿ. ಯಾಕ ನಿಮ್ಮಪ್ಪ ನಿಮ್ ಚಂದಂಗ್ ಬೆಳ್ಸಿಲ್ಲನ?
ಏ ಎಲ್ಲಾರು ಚಂದ ಬೆಳ್ಸ್ಯಾರ, ನಮ್ಮಪ್ಪ ತೆಗದಕ್ಕೆ ನಮ್ಮ ಗಟ್ರಕ್ಕೆ ಹೋಗ್ದಾನು. ಎಲ್ಲ ಚಂದ ಬೆಳ್ಸಿರ್ತಾರೋ, ಹೋದ್ ಬೇಡ ಹಾಡು ಹಾಡಕ್ ಹೋಗ್ಬೇಡ. ಹಾಡು ಅಂದ್ರೆ ಗತ್ತ ಫೀಲಿಂಗ್ಸ್ ಅದು ಇರ್ಬೇಕು. ನಾ ಏನೋ ಒಂದ್ ಎರಡು ನಿಮಿಷ ನನ್ನ ಮಗನ ಜೋಡಿ ಮಾತಾಡ್ತೀನಿ, ಸಮಾಧಾನ ತಗೋ. ಹಂಗ ಹಂಗ ಮಾಡಿ ಹದಿನಾಲ್ಕನೇ ಮಮ್ಮಿ ಮಾಡ್ದನ್ ಸ್ವಲ್ಪ ಸ್ವಲ್ಪ ನೆಲೆ ಏನಾರು ಸ್ವಲ್ಪ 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 ಪ್ರಪೋಸ್ ಹೊಡ್ತೀನಿ.
ಏನಂದ್ರಿ?
ಹ್ಞೂ ನಾ ಪಿಸರ್ ಸ್ವಲ್ಪ ಮಗನ.
ಆಯ್ತಪ್ಪ.
ನಾ ನಿಮ್ಗೆ ಏನೋ ಹೇಳ್ಬೇಕ್ರಿ.
ಹಾ ಹೇಳ್ರಿ.
ನಮ್ಮ ಚಿಂಟು ನೋಡ್ರಿ ಏನು ಅನ್ಸತ್ತೆ ನಿಮ್ಗೆ?
ಏ ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ cute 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 cute.
ಏ ಏ ಇಬ್ರು ಹಿಂದವ್ರಿ ಅಲ್ಲಿ ಬರ್ರಿ, ಇಬ್ರು ಹಿಂದವ್ರಿ. ಅಲ್ಲ ಪಿಸರ್ ಸುಳ್ಳು ಮಗ ಗಲ್ಲ ಹಚ್ಕತ್ತಾಳ, ಗಪ್ಪ ನಿಂದಿರ್ತಿಲ್ಲ ನಿಮ್ಮ ಅಪ್ಪ ಅಂದದ ಮೇಲ.
ಹಾ
ಈಕೆ ಹೆಂಗೆ ಹೇಳು, ಒಳಗಿಂತ್ರ ಫೀಲಿಂಗ್ಸ್ಲಿ ಏನಾರು ಪ್ರಪೋಸ್ ಹೊಡಿತೀನ್ರ ತರ್ತನ್ ತಡಿ, ಫೀಲಿಂಗ್ಸ್ಲಿ ಹೇಳ್ತೀನಿ ಎಲ್ಲಿ
ಫೀಲಿಂಗ್. ಹಾ ಹಾ ಫೀಲಿಂಗ್ಸ್. ಅಯ್ಯೋ ಯಾಕೆ ಅಳಕತ್ತೀರಿ?
ಬರಾತ ತಡಿ,
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ ತಡಿ,
ಎಲ್ಲಿಂದ ಬರಾಕತ್ತೈತ್ರಿ?
ಚಟ್ಯಾಗಿಂದ ಬರಾತೈತೆ, ಸಮಾಧಾನ ತಗೋ ಅಟ.
ಹಾ
ಅವೆಲ್ಲದು ಮಗಾರಿ ಇವ.
ಅಯ್ಯೋ ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡು ತಿಂಡಿ.
ಓ
ಹೊಸ ಮೊಬೈಲ್ ತೊಗೊಂಡ್ ಬಂದ್ಲು ತಂದು ಕೊಟ್ನಿ. ಹೊಸ ಮೊಬೈಲ್ ತೊಗೊಂಡು ಮೂರು ಮಜಲ್ ಬಿಲ್ಡಿಂಗ್ ಮೇಲೆ ಹಾಳು ಹೋಗಿ ಹಿಂಗೆ ನೋಡಿದ್ರೆ ಹಿಂಗೆ ನಿತ್ತಳು, ಹಿಂಗೆ ಹಿಂಗೆ ನಿತ್ತಕಿನ ಬದಾಮ್ ಬದಾಮ್ ಕಚ್ಚ ಬದಾಮ್, ಏನು ಬದಾಮ್ ಬದಾಮ್ ಮಾಡ್ಕೋತ ಹಾಳು, ಬದಾಮು ಅತ್ತ ಅಕ್ಕಿ ಅತ್ತ.
ಹಾ ಹ್ಮ್
ಯವ್ವ.
ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ ಜೋಡಿ. ಆ ಆ
ಏ ಅವಾಗ ಸಿಕ್ಕಾಪಟ್ಟಿ ಮಮ್ಮಿ ಅದಾರ, ನನಗೆ ಹೆಂಡ್ತಿ, ನನಗೂ ಹಿಂಗೆ ಹಿಂಗೆ ಮಾಡ್ಲಾ?
You nonsense, you nonsense, you nonsense.
ಏನ ಏನ? Yes my friend Johnny Sins. ನಾನ್ ಜೋಡೆ ಇಂಗ್ಲೀಷ್ ಮಾತಾಡಕ್ ಹೋಗ್ಬೇಡ ಬೈ, ಬರಬರಿಲ್ಲ ಮನುಷ್ಯನ ಅಂದಂಗ ಹೋಲ್ ಬಿಡು. ಹಾ ಅಂದ್ರೆ ಹ್ಞೂ ಅಂದ್ ಬೇಡ. ಮದ್ವಿ ಯಾಜಿನ ಶಾದಿ ಶಿರ್ಷಾರ್ದಾಗ ಹುಡುಗರು ಅದಾವ, ಪಾಟ್ನ ಜ್ವಾಚನ್ ಮರಿ ಮೇಲೆ ದಾಟ್ಸಿ ಬಿಡ್ತಾರ ಅವ್ರು.
Yes, ಎಕ್ಸ್ಕ್ಯೂಸ್ ಮೀ, ಸಾರಿ.
ಯಾಕ
ನಾ ನಿನ್ನಂತ ಬಡಕಿದ್ದ ಹುಡುಗಂಗ್ ನಾ ಮದ್ವೆ ಹಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೀನಿ.
ಏನಂದಿ?
ಬಡಕ ಬಡಕ
ಹಾ ಹೇಗಿಲ್ಲ ಏನಂದಿ ನನಗ?
ಲಪಂಗ ಬಡಕ.
ನಿನ್ ಸಂಬಂಧ ಒಂದು ಡೈಲಾಗ್ ಐತೆ ಒಂದು ಮೂರು ವರ್ಷ ಹಿಂದಿಂದ ಐತದ, ಹುಡುಗರು ನೆನಪು ಬಿಟ್ಟಾರು.
ಹಾ ಹಾ ಚಂದಾಗಿರ್ಬೇಕ ಡೈಲಾಗ್.
ಹೇಳ ಓಕೆ ಹೇಳ ಹೇಳ.
ಹಾ ಬಡಕ. ಹಾ
ಬಡಕ ನಡ್ತೆ ನಡಕ್ ಬರಬೇಡ, ಹಡಕ್ ಸುಳ್ಳು ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗೆ ಬಡಕ್ ಯಾರಂದ್ರೆ ಹಾ ನಿನಗ ಇನ್ನಿ ಹ್ಞೂ ಅನ್ನ ಹಾ ಅಂದ್ರು.
ನಾನ ಅಂದೆ. ಆದ್ರೂ ಸಾರಿ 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 ಸಾರಿ.
ಯಾಕ
ನಾನು ಇನ್ನಂತ ಬಡು ಮನುಷ್ಯಂಗ ನಾ ಮದ್ವೆ ಹಂಗಿಲ್ಲ.
ಯಾಕ?
ನಾ ದೊಡ್ಡ ಸೌಕರ್ಯಗೆ ಮದ್ವೆ ಆಗ್ತೀನಿ.
ಏ ನಾವು ಸಾವ್ಕಾರ ಅದು ಯಾವ ಲೆವೆಲ್ಗೆ ಸಾವ್ಕಾರ ಅಂದ್ರೆ ಮನ್ಯಾಗ ಇದಕ್ಕೆ ಅದಕ್ಕೆ ಹೋಗ್ಬೇಕಾರ ಟೂ ವೀಲರ್ ತೊಗೊಂಡ್ ಹೋಕ್ಕೋ ನಾವು.
ಹೇಳಾಕ ಟೂ ವೀಲರ್ ತೊಗೊಂಡೋಕಿರಿ ಮನ್ಯಾಗ?
ಈಕೀಗ ಬಾಯಿ ಬಿಚ್ಚಿ ಎಲ್ಲ ಹೇಳ್ಬೇಕ ಅವನವನು. ಹಾ ಯಾವ ಲೆವೆಲ್ಗೆ ನಮ್ಮ ದೊಡ್ಡ ಮನಿ ಐತಿ ಅಂದ್ರೆ ಸಣ್ಣಾಗಿರ್ತಾಗ ನಮ್ಮ ಕಾಕ ಕಳ್ಕೊಂಡಿದ್ದು ಮನಿ ಮನಿ ಚಿಕ್ಕನ್ ಸುಳಿ ಮಗ.
ಅಕ್ಕ ಮನೆ ಮನೆ
ಆ ಲೆವೆಲ್ಗೆ ದೊಡ್ಡ ಮನಿ ಐತಿ, ಸಾವ್ಕಾರ ಅದನ್ನ ಹ್ಞೂ ಅನ್ನಿ. ಇಲ್ಲೇ ಟ್ಯೂಷನ್ ಆ ಟೇಲರ್ ಅಂಗಡಿ ಟುಣುಕ್ ಟುಣುಕ್ ಓಡ್ಯಾಡ್ಕೋತಿರಕ್ಕೆ ಹ್ಞೂ ಅನ್ನ, ಹ್ಞೂ ಹಾಂ ಹ್ಞೂ ಅನ್ನಿ.
ಅಷ್ಟು ದೊಡ್ಡ ಮನೆ ಐತಿ ನಿಮ್ದ? ಆ
ರೀ ಮೇಡಮ, ಏಯ್ ಅಪ್ಪ ಮಗ ಏನ್ ಮಾಡ್ಕೊಂತೀರಿ ಇಲ್ಲಿ? ಅಲ್ಲಿ ಪಟ್ಟಿ ಅಂಗಡಿ ಹಿಮಾಲ್ ತಿಂದಿದ್ದ, ಸ್ಟಾರ್ ತಿಂದಿದ್ದು ಮೂರ್ ಸಾವಿರ ರೂಪಾಯಿ ಬಾಕಿ ಕೊಡ್ರಿ ಮೊದಲು. ಇಲ್ಲಿ ಮೇಡಮ್ ಮುಂದೆ ಏನೇನು ಹೋಗ್ಯಾಕ ಕುಂತೀರಿ? ಸುಳ್ಳು ಹೇಳ್ತಾರ್ರಿ ಇವ್ರು, ಬರೀ ಇವ್ರ ಮಾತು ನಂಬಕ್ ಹೋಗ್ಬೇಡ್ರಿ ನೀವು.
ಎಲ್ಲ ಟೂ ವೀಲರ್ ತಗೊಂಡೋಗಿ.
ಏ ಏ ಎಲ್ಲ ಗ್ರೇ ನನ್ನ ಕಡೆ ಹಿಮಾಲ್ ತಿಂದಿದ್ದು ಸ್ಟಾರ್ ತಿಂದಿದ್ದು ಬಾಡಿಗೆನ ಕಟ್ಟಿಲ್ಲ ಇನ್ನ.
ಹಲೋ
ಹಂಗ ರೂಮ್ ಬಾಡಿಗೆನ ಕಟ್ರಿ ಈ ತಿಂಗಳ.
ಹಲೋ ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದು ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತು, ಇಬ್ರು ಶಟದ್ ಹೋಗ್ರಿ.
ಹಾಂ ಹಾಂ
You nonsense bloody full ಉಪ್ಪಿಟ್ಟು ಶಗಣಿ ಪೆಟ್ರೋಲ್ ಬಂಕ್ ಶಿರ್ಷಾ ಕ್ರಾಸ್ ಶಿರ್ಷಾ ಕಬ್ಬಿನ ಪಡ.
ಹಾಂ ಒಳ್ಳೆ ಕೂಗು ಹೊಡೆದ್ರಪ್ಪ ನೀವು. ಶಿರ್ಷಾಡ್ ಕಬ್ಬಿನ ಪಡ ಬಾಯಿ ಮುಚ್ಚೋ ನೀನು ನವ್ನ.
ಏ.
ಹಾಂ ಸೊಳ್ಳ ಏನಕ್ಕೆ ಅನ್ಸ್ಕೋಬೇಡ ನನ್ನ ಕೈಲಿ. ಇನ್ನೊಂದು ಐದು ನಿಮಿಷ ಆಗಿರಿ, ಐದು ನಿಮಿಷ ಐದು ಹಾಕಿತ್ತು. ಇವ್ ಪಟ್ಟಿ ಅಂಗಡಿ ಅವ್ನು ತಿಂಡಿ ನೋಡ, ಅವ್ನು ಅವ್ನು ಇಂಚಿ ಮಾರ್ಯವ.
ವಾ ವಾ.
ಹಾಂ ಇವ್ ನನಗೆ ಉದಿರಿ ಕೊಟ್ಟ ಅಂದ್ರೆ ಇವ್ ಎರಡು ಸಲ ಶೆಡ್ಡಿಗೆ ಉದಿರ್ಬೇಕು ಹೇಳಣ. ಸ್ಕಿಟ್ ಆದ್ರೆ ಒಂದ್ಸಲ ಚಪ್ಪಾಳೆ ಬಾರ್ಸ್ರಿ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಭಾಳ ಹೊತ್ತು ಕೂತ್ರಿ ಹೆಣ್ಮಕ್ಳ, ಸಣ್ಣ ಸಣ್ಣ ಹುಡುಗರ. ಇಲ್ಲಿ ಏನಾರ ಸ್ಟೇಜ್ ಮ್ಯಾಗ ಮಾಡಿದಂಥ ಏನೋ ಒಂದು ಕಾಮಿಡಿ ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತು. ದಯವಿಟ್ಟು ಒಳ್ಳೇದು ಏನೈತಿ ಅಷ್ಟ ತಗೋರಿ, ಕೆಟ್ಟದ್ದು ಏನೈತಿ ಬಿಡ್ರಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಬೆಳಿಗ್ಗೆ ಸಾಲಿ ಹೋಗಿ ಐದು ಐದು ಹನ್ನೊಂದು ಅಂದಿರಿ. ಹಾಂ ಟೀಚರ್ ಚಪ್ಪಾಳೆ ಬಿಡ್ತಾಳೆ. ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ ಒಂದು ಮರ್ಯಾದೆ ಕೊಡ್ಬೇಕು. ಭಾಳ ಖುಷಿ ಆಯ್ತು ರೀ. ಅಕ್ಕಗಳ ಬಗ್ಗೆ ಒಂದು ಎರಡು ಮಾತು ಹೇಳಿ ಕೂತು ಬಿಡ್ತೀನಿ ನಾನು ಆಲ್ರೆಡಿ ಹೇಳ್ರಿ. ಈ ಅವಾಂತ ನಮ್ಮ ಬೇಗಳ ಪಾಗಳ ಬಿಸಿರ ಸಿಮ್ಗನ ಹಾಂಗೆ ಹಿಂಗತ್ತೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಷೆ ಹಿಂಗೆ ಮಾತುಗಳು ಬಿರ್ಸ ಬೆನ್ನಿ ಅಂತ ಮನಸ್ಸ. ಸೊ ಇವತ್ತು ಸಿನಿಮಾ ಇಂಡಸ್ಟ್ರಿ ನಿಂತಿದ್ದೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಮ್ಯಾಲ. ಕಲಾವಿದರನ್ನ ಬೆಳೆಸಂತ ಭಾಳಷ್ಟು ನಮ್ಮ ಉತ್ತರ ಕರ್ನಾಟಕ ಮಂದಿ. ನಮ್ಮ ಕಡೆ ಗಂಡು ಮಕ್ಳು ಅಷ್ಟಲ್ರಿ, ಹೆಣ್ಮಕ್ಳು ಹೆಂಗೆ ಇರ್ತಾರಂದ್ರೆ ಮಂಗಳೂರ, ಬೆಂಗಳೂರು, ಉಡುಪಿ ಸೈಡ್ ಹೆಣ್ಮಕ್ಳು ನೋಡ್ರಿ ಹೆಂಗೆ ಮಾತಾಡ್ತಾರೆ ಮದುವೆಯಾಗ, ಹ್ಯಾಪಿ ಮ್ಯಾರೇಜ್ ಲೈಫ್ ಇಷ್ಟ ಸಾಫ್ಟಾಗಿ. ನಮ್ಮ ಕಡೆ ಗಂಡು ಮಕ್ಳು ನೋಡ್ಬೇಕ, ಏ ತರ್ಸಿಲ್ಲ ಸ್ವಲ್ಪ ಮಗನ ಬಾಂಡೆ ಹೋಗೋದು ಹೊಕ್ಕೊಂಡು ನಮ್ಮ ಮನೆಗೆ ಮತ್ತೆ ಆ ಬಿಗರು ಮುಂದೆ ಒದರ್ತಿರ್ತಾರೆ. ಅವ್ರಿಗೆ ನಮಗೆ ಸ್ವಲ್ಪ ವ್ಯತ್ಯಾಸ. ಇನ್ನು ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಹೆಣ್ಮಕ್ಳಿಗೆ ಒಂದು ಸಣ್ಣ ವ್ಯತ್ಯಾಸ ಹೇಳ್ಬಿಡ್ತೀನಿ ನಾನು. ಹೋಗ್ಬೇಕು ಮಂಗಳೂರದಕ್ಕೆ ಬಾಯಿ ಮಗನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ಆಕಿ ಮಗಿ ಇದು ಬತ್ತು ಏನು ಬತ್ತು, ಹಾಂ ಹುಚ್ಚಿ ಎಲ್ಲ ಹೇಳ್ಬೇಕನ. ಹಾಂ ಹುಚ್ಚಿ ಬಂದು ಅವ ಇದ್ದದ ಅವ್ರ ಅವ್ವಾಗ ಹೇಳಿದೆ ಮಮ್ಮಿ ಅಂದವ. ಆಕಿದ್ದಕ್ಕೆ ಬಾಯಿ ಹೋದಕ್ಕೆ ನಾ ಡ್ರೈವರ್ ರಿಕ್ವೆಸ್ಟ್ ಮಾಡಲ್ಲ, ಸರ್ ಗಾಡಿ ಸ್ವಲ್ಪ ಸೈಡ್ಗೆ ಹಚ್ತೀರಾ, ಮಗುಗಿದ್ದು ಬಂದಿದ್ದೆ ಅಂತೇಳಿ. ನಮ್ಮ ಕಡೆ ಅಕ್ಕ ಒಬ್ಬ ಕನ್ನಡ ಸಾಲಿ ಹುಡುಗನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ನಮ್ಮ ಹುಡುಗ ಹುಚ್ಚಿ ಬಂದು ಅವ್ನು ಜನ ಜಾತ್ರೆ ಮಾಡಿಬಿಟ್ಟೆ.
ಏನ ಹುಚ್ಚ ಬಂದವ. ಆಯ್ಕೆ ನಮ್ಮ ಕಡೆ ಅಕ್ಕ ಟಿಕೆಟ್ ತೆಗಿಸಿಳ ಮತ್ತೆ ಡ್ರೈವರ್ನ ಯಾಕೆ ರಿಕ್ವೆಸ್ಟ್ ಮಾಡ್ತಾಳ, ಹೌದು ಅಪ್ಪ ಹುಚ್ಚು ಬಂದು ಅಂದಕ್ಕೆ ನಾ ಚಡ್ಡಿ ಕಳ್ದು ಕಿಟಕಿಯಾಗ ನಿಲ್ಸಿಬಿಟ್ಲ ಅವನು. ಅವ ಮಂದಿ ಮೇಲೆ ಮುಂಗಾರು ಮಳೆ ಚಾಲು. ಅವ್ರಿಗೆ ನಮ್ಗೆ ಸ್ವಲ್ಪ ವ್ಯತ್ಯಾಸಗಳ. ಸೊ ಮೊದ್ಲಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಭಾಳ ವ್ಯತ್ಯಾಸ ಐತ್ರಿ. ಅವಾಂತರ ಫಸ್ಟ್ದಾಗ ಹೇಳಿಬಿಟ್ಟು ನಾ ಕಾಲು ಚೇಂಜ್ ಆಗತೈತಿ. You don't tell ಅರ್ಧ ಕಿಲೋ ಮೇಲೆ ಡೈಲಾಗ್ ಕೇಳಿರ್ಬೇಕು ನೀವು. ಏ ಹದಿನೈದು ಹೇಳ ಮಮ್ಮ. ಆ ಒಂದು ವಿಡಿಯೋದಾಗ ಇಪ್ಪತ್ತೆರಡು ನಿಮಿಷ ವಿಡಿಯೋದಾಗ ಏನು ತೋರಿಸಿನಪ್ಪ ಅಂದ್ರೆ ಪ್ರೇ ವೆಡ್ಡಿಂಗ್ ಶೂಟ್ ಅಂತ ತೋರಿಸೀನಿ. ಈಗೆಲ್ಲ ಮದುವೆಗಿಂತ ಮುಂಚೆ ಹದಿನೈದು ದಿನ ಮುಂಚೆ ಗಂಡ ಹೆಂಡತಿ ಕೂಡಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಕ್ಕೆ ಹೋಗ್ತಾರೆ. ಮೊದ್ಲಿನ ಹೆಣ್ಮಕ್ಳು ಗಂಡ ಬಾಜುಕ್ ನಿಂತು ಮದುವೆಯಾಗ ಒಂದು ಫೋಟೋ ತಕೋರಕ್ಕೆ ನಾಸ್ತಿರಿ. ಈಗ ಹೆಣ್ಮಕ್ಳು ಕುಕ್ಕು ಮಾರಿ ಕೊಂಡಿರ್ತಾವ ಹಿಂಗೆ ಕುಕ್ಕು ಮಾರಿ ಕೂತ ಅವ್ನು ದನ ದನ ತೊಗೊಂಡು ಹೋಗಿ ಬರ್ತಾನೆ ಹಿಂತಿನ ಹಿಂದಿಂದ ಬರಗಟ್ಟು ಫೋಟೋಗ್ರಾಫರ್ ಅವ ಚಾಲು. ಎಲ್ಲ ಜಗತ್ತು ಬೇರೆ ಆಗೈತ್ರಿ. ಅವೇನು ಹೆಣ್ಮಕ್ಳು ಭಾಳ ನಯಾ ನಾಜುಕ್ಲ. ಗಾಡಿ ಮೇಲೆ ಹೆಂಗೆ ಕೊಂಡಿರ್ತಾರಂದ್ರೆ ತೊಂಬತ್ತ ತೊಂಬತ್ತೈದರಾಗ ಸ್ವಲ್ಪ ಹಿರಿಯರು ಗೊತ್ತಾಗತ್ತೆ ಎಮ್ ಇ ಟಿ ಬಜಾಜ್ ಗಾಡಿ ಇದ್ದು ಮವು ತರಕ. ಆ ಗಾಡಿ ಮೇಲೆ ಹೆಣ್ಮಕ್ಳು ಅವಾಗ ಹೆಂಗೆ ಕುಂಡಿರ್ತಾರಂದ್ರೆ ಅಡ್ಡ ಕಾಲು ಇರ್ತಿತ್ತು, ತಲೆ ಮೇಲೆ ಸೆರಗ್ ಇರ್ತಿತ್ತು. ಸಣ್ಣಂಗೆ ಕಾಲು ಚೇಂಜ್ ಆತು, ಬಡ್ಡ್ಯಾಗ ಕೈ ಬತ್ತು ಗಂಡ ಹಿಡಿತಾರೆ ಗೈ ಮೇಲೆ ಹೊಡಿಯೋಕ ನಂಬರ್. ಮತ್ತು ದರಿಕಿ ಬಡಿಕಿ ಬಂದು ಅಂದ್ರೆ ಹೊಂಕಳಾಗ ಬಳ್ಳ ಹಾಕಿ ಹಿಂಗೆ ಗ್ರಿಪ್ ಹಿಡಿತಾರೆ ಹಿಂಗೆ. ಹಾಂ ಈಗ ಅದು ಕಾಲು ಹೋಗೈತಿ, ಆ ಗಂಡನ ಮೇಲೆ ಹೆಂಡ್ತ್ಯಾರ ಹಿಂಗೆ ಡಬ್ಬ ಬೀಳತ್ತಾವ, ಗಾಡಿಗಳು ಅಂತ ಬಂದಾವ. ಇನ್ನೊಂದು ಥೋಡೆ ದಿವ್ಸ ಇಂಥ ಕಾಲು ಬರ್ತೈತಿ, ಚಂಡ ಟೈರ್ದ ಹಾಕೋದು ಅವ್ನು ದರ ದರ ಹಳ್ಕೊಂಡು ಹೋಗಿ ಬಿಡ್ತಾನತ್ತ. ಐವತ್ತ ಹಾ ಹಾ ಕಿಸಾಮತಿ ಮಾಡ್ರಿ ಅರವತ್ತು ವರ್ಷ ಮಮ್ಮ ಓರ್ಯ. ಏನಕ್ಕೇನಾರ ಹೊಲಸು ರೋಗಗಳು ಬರತ್ತವು, ತಿನಿಸುಗಳು ಸರಿ ಇಲ್ಲ, ಹಬರೆಡ ಕಾಲ. ಆದಷ್ಟು ನಕ್ಕೋತಿರಿ, ನಗ್ಸುತ್ತೀರಿ, ಒಳ್ಳೇದು ಮಾಡ್ರಿ. ಒಳ್ಳೇದು ಮಾಡೋಕ್ಕಾಗಲಿ ದಯವಿಟ್ಟು ಯಾರ್ದು ಕೆಟ್ಟದ್ದು ಮಾಡಕ್ಕೆ ಹೋಗ್ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. Thank you, thank you, thank you.
ವಾರೆ ವಾಹ್, ತುಂಬ ಹೃದಯದ ಅಭಿನಂದನೆಗಳು ನಮ್ಮ ಲಪಂಗ ರಾಜಣ್ಣವರ ತಂಡಕ್ಕೆ. ಈಗ ನಮ್ಮ.